loan ತೆಗೆದುಕೊಂಡಂತಹ ವ್ಯಕ್ತಿ ಏನಾದರೂ ಆಕಸ್ಮಿಕವಾಗಿ ಮೃತಪಟ್ಟರೆ ಬ್ಯಾಂಕ್ ಅವರ ಸಾಲವನ್ನು ಮನ್ನಾ ಮಾಡುತ್ತಾ? ಸಾಲ ಪಡೆದ ವ್ಯಕ್ತಿ ಮೃತಪಟ್ಟರೆ ಆ ಸಾಲವನ್ನು ಯಾರು ತೀರಿಸಬೇಕು ಎಂಬ ಪ್ರಶ್ನೆ ಎಲ್ಲರ ಮನದಲ್ಲೂ ಮೂಡುತ್ತೆ. ಇತ್ತೀಚೆಗೆ ಬ್ಯಾಂಕ್ಗಳ ನಿಲುವು ಈ ಬಗ್ಗೆ ತುಂಬಾ ಸ್ಪಷ್ಟವಾಗಿವೆ. ಸಾಲಗಾರ ಏನಾದರೂ ಸತ್ತರೆ ಸಾಲಕ್ಕೆ ಯಾರು ಹೊಣೆ? ವಿಮೆ ಇದ್ದರೆ ಕುಟುಂಬದ ಮೇಲೆ ಭಾರವಿಲ್ಲ. ಅಡಮಾನದ ಸಾಲ ಬ್ಯಾಂಕಿಗೆ ನಷ್ಟ. ಈ ಬ್ಯಾಂಕ್ loan ಆಕಸ್ಮಿಕ ಪರಿಸ್ಥಿತಿಯಲ್ಲಿ ಸಾಲ ಪಡೆದಂತಹ ವ್ಯಕ್ತಿ ಅಕಾಲಿಕವಾಗಿ ನಿಧನವಾದರೆ ಆ ಸಾಲದ ಹೊರೆಯನ್ನ ಕುಟುಂಬದ ಮೇಲೆ ಬೀಳಬಹುದಾ ಎಂಬ ಪ್ರಶ್ನೆಗೆ ಪ್ರತಿದಿನವೂ ಹಲವರು ಉತ್ತರ ಹುಡುಕ್ತಾ ಇದ್ದಾರೆ. ಕನಸಿನಿಂದ ಆರಂಭವಾಯಿತು. ಶಶಿಧರ್ ಮೈಸೂರು ಬಳಿ ಇರುವಂತಹ ಚಿಕ್ಕ ಹಳ್ಳಿಯವನು. ಬಡ ಕುಟುಂಬದ ಪೋಷಿತ ವಿದ್ಯಾಭ್ಯಾಸದ ಬಗ್ಗೆ ಬದ್ಧತೆ ಹೊಂದಿದ್ದ ಆತ ತನ್ನ ಜೀವನದಲ್ಲಿ ದೊಡ್ಡದು ಸಾಧಿಸಬೇಕು ಎಂಬ ಕನಸನ್ನು ಹೊಂದಿದ್ದ. ಇಂಜಿನಿಯರಿಂಗ್ ಮುಗಿಸಿ ಬೆಂಗಳೂರಿಗೆ ಕೆಲಸಕ್ಕೆ ಬಂದು 2 ವರ್ಷದಲ್ಲಿ IT ಕಂಪನಿಯಲ್ಲಿ ಉತ್ತಮ ವೇತನದ ಕೆಲಸವನ್ನು ಪಡೆದುಕೊಂಡ. ಇನ್ಮೇಲೆ ಮನೆ, ಹೊಸ ಕಾರು ಎಲ್ಲವೂ ಇಎಂಐನಲ್ಲಿ ಸಿಗುತ್ತೆ ಎಂದು ಸ್ನೇಹಿತರಿಗೆ ಹೇಳ್ತಾ ಇದ್ದ. ಆತನಿಗೆ ವಿಶ್ವಾಸವಿತ್ತು, ಕೆಲಸ ಇದ್ದರೆ ಸಾಲವೇನೂ ತೊಂದರೆ ಇಲ್ಲ. ಕಾಲದೊಂದಿಗೆ ಬ್ಯಾಂಕ್ಗಳಿಂದ ಗೃಹ ಸಾಲ, ವಾಹನ ಸಾಲ, ಪರ್ಸನಲ್ loan, ಕ್ರೆಡಿಟ್ ಕಾರ್ಡ್, ಲಕ್ಷಾಂತರ ಸಾಲ ಬಂದಿತ್ತು. ಆದರೆ ಶಶಿಧರ್ನ ಮುಖದಲ್ಲಿ ನಗು ಮಾತ್ರ ಬರಲಿಲ್ಲ. ಒಂದು ಅವಘಡ, ಬದುಕು ಹಿಮ್ಮೆಟ್ಟಿದ ಕ್ಷಣ. ವರ್ಷ ಒಂದು ಕಳೆದಿತ್ತು. ಒಂದು ದಿನ ಮಳೆಗಾಲದ ರಾತ್ರಿ ಬೆಂಗಳೂರಿನಲ್ಲಿ ಬಿಗ್ ಟ್ರಾಫಿಕ್ ಮತ್ತು ಗಾಳಿ ಮಳೆ. ಶಶಿಧರ್ ಕೆಲಸ ಮುಗಿಸಿ ಹೋಮ್ ರಿಟರ್ನ್ ಆಗ್ತಾ ಇದ್ದ ವೇಳೆ ಬೈಕ್ ಮೇಲೆ ಅಕಾಲಿಕ ಅಪಘಾತ. ಸಂಜೆ 8ಕ್ಕೆ ಪೊಲೀಸರು ಶಶಿಧರ್ನ ತಾಯಿ ರಾಮಾದೇವಿ ಅವರ ಮನೆಯ ಬಾಗಿಲು ತಟ್ಟಿದ್ರು. ಅಮಾವಾಸ್ಯದ ಕತ್ತಲಲ್ಲಿ ಮನೆ ತುಂಬ ಬಿಳಿಯ ಶೂಗಳ ಶಬ್ದಗಳು ಮಾತ್ರ ಕೇಳಿಸ್ತಾ ಇದ್ವು. ಆಕೆ ಮೊದಲು ಕೇಳಿದ ಪ್ರಶ್ನೆ, ಈ ಎಲ್ಲ ಸಾಲಗಳೆಲ್ಲ ಇಷ್ಟು ಬೇಕಿತ್ತ? ಶವ ಸಂಸ್ಕಾರ, ಜ್ಞಾಪಕ ದಿವಸ, ಅತ್ತ ದುಗುಡದ ಮಡು, ಇವೆಲ್ಲವನ್ನು ಬೆರಗಿನಿಂದಲೇ ಎದುರಿಸಿದ ರಮಾದೇವಿ. ಆದರೆ ಮೂರನೇ ದಿನವೇ ಮನೆಗೆ ಕೂರೋ ಹಾಗಿಲ್ಲ. ಬ್ಯಾಂಕಿನ ವ್ಯಕ್ತಿ ಬಂದು, ಮೇಡಮ್, ಈ ಮನೆಗೆ 38 ಲಕ್ಷ ಗೃಹ ಸಾಲ ಬಾಕಿ ಇದೆ. ಈಗ ನೀವು ಸಹ ಸಾಲಗಾರರಾಗಿದ್ದೀರಿ. ಇಎಂಐ ತಕ್ಷಣ ಪಾವತಿಸಬೇಕು. ಅವಳು ಶಬ್ದವಿಲ್ಲದೆ ಕೇಳುತ್ತಲೇ ನಿಂತಳು.
ನೀವು ಇದುವರೆಗೂ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಕೆಳಗಿರುವ ಬೆಲ್ ಐಕಾನ್ ಬಟನ್ ಒತ್ತುವುದನ್ನ ಮಾತ್ರ ಮರಿಬೇಡಿ.
ನಾನು ಸಹ ಸಾಲಗಾರನೇ?
ಇವನ ಕನಸು ನನಸಾಗಲಿ ಅಂತ ಬಿಟ್ಟಿದ್ದೆ, ಹೀಗೆ ಭಾರ ಹೊರುವೆನೆಂದು ಗೊತ್ತಿರಲಿಲ್ಲ. ಪಕ್ಕದ ಮನೆಯ ವಿಷ್ಣುಕಾಂತ್ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಅವನು ಹೇಳ್ದ, ಅಕ್ಕ, ಮೊದಲು ನೋಡೋಣ, ಅವನ ಹೆಸರಲ್ಲಿ ವಿಮೆ ಏನಾದರೂ ಇದೆಯಾ? ಹೌದು, ಶಶಿಧರ್ ಗೃಹ ಸಾಲ ಪಡೆಯುವ ವೇಳೆ ಬ್ಯಾಂಕ್ loan ಇನ್ಸೂರೆನ್ಸ್ ತೆಗೆದುಕೊಂಡಿದ್ದ. ವಿಪತ್ತು ಮರಣಕ್ಕೆ 40 ಲಕ್ಷದ ವಿಮಾ ಪಾವತಿ ಸಿಗಬಹುದಾಗಿತ್ತು. ಅವಳು ಇಡೀ ದಾಖಲೆಗಳನ್ನು ಒದಗಿಸಿ ಒಂದು ಮನವಿ ಬರೆದು ವಿಮೆ ಕಂಪನಿಗೆ ಕಳಿಸಿದಳು. ಒಂದು ತಿಂಗಳಲ್ಲಿ ಹಣ ತಲುಪಿತು. ಮನೆ ಸಾಲ ಪೂರ್ತಿಯಾದದ್ರಿಂದ ಅವಳಿಗೆ ಮೊದಲ ಶ್ವಾಸಕ್ಕೆ ನೆಮ್ಮದಿ ಸಿಕ್ತು. ಆದರೆ ಇನ್ನೂ ಸಾಲ ಬಾಕಿ ಇತ್ತು. ವಾಹನ ಸಾಲ, personal loan, credit card, all unsecured loans. Shashidhar ಈ ಎಲ್ಲ ಸಾಲಗಳಿಗೂ ಕೇವಲ ತನಗೆ ಮಾತ್ರ ಹೊಣೆ, ಜಾಮೀನುದಾರನಿಲ್ಲ, ಸಹ ಸಾಲಗಾರನೂ ಇಲ್ಲ. ಇದನ್ನು ಕೇಳಿದ ರಮಾದೇವಿಗೆ ಆಶ್ಚರ್ಯ. ಅವನ ಪರ್ಸನಲ್ loan ಕೊಟ್ಟ ಬ್ಯಾಂಕ್ ನನ್ನಿಂದ ಹಣ ಕೇಳ್ತಾ ಇದ್ದಾರೆ, ನಾನು ಯಾವ ಸಹಿ ಕೂಡ ಹಾಕಿಲ್ಲ, ಈ ಸಾಲ ನಾನು ತೀರಿಸಲೇಬೇಕೆ? ಅವನ ಗೆಳೆಯ ವಿಜಯ್ ಹೇಳಿದ, ಅಕ್ಕ, ಈ ಸಾಲಗಳು ಅಡಮಾನವಿಲ್ಲದವು, ಬಾಕಿಯಾದರೂ ನೀವು ಹೊಣೆ ಇಲ್ಲ. ಬ್ಯಾಂಕ್ NPA ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಹೇಳಿ ಬರೆದು ಹಾಕಬಹುದು. ಆದ್ರೆ ಒಂದು ಸಮಸ್ಯೆ ಇತ್ತು. ಕ್ರೆಡಿಟ್ ಕಾರ್ಡ್ ಕಂಪನಿ ದಿನವೂ ಕರೆ ಮಾಡ್ತಾ ಇತ್ತು, ಮನೆಗೆ ಪತ್ರ ಬರ್ತಾ ಇದ್ದವು. ಅವಳಿಗೆ ಭಯವಾಗ್ತಾ ಇತ್ತು. ಅವಳು ಕಾನೂನು ಸಲಹೆಗಾರನನ್ನ ಸಂಪರ್ಕಿಸಿದಳು. ಅವರು ಪತ್ರ ಬರೆದು ರಮಾದೇವಿಗೆ ನ್ಯಾಯ ದೊರಕಿಸುವಂತೆ ಮಾಡಿಕೊಂಡ್ರು. ಕೊನೆಗೆ ಎಲ್ಲಾ ಬಾಕಿ ಸಾಲಗಳು ರೈಟ್ ಆಫ್ ಆಗಿದ್ದವು. ಸಮಾಜಕ್ಕೆ ಪಾಠ ಕಲಿಸೋಣ ಅಂತ ಅನಿಸಿದಳು. ರಮಾದೇವಿಗೆ ಹೆಮ್ಮೆ, ತನ್ನ ಮಗ ಕನಸುಗಳ ಹಿಂದೆ ಓಡಿದ. ಆದರೆ ನೋವು, ಅವನು ವಿಮೆ ಮಾಡದಿದ್ದರೆ ಮನೆ ಹೋಗ್ತಾ ಇತ್ತು. ಅವನು ವಿಮಾನದಲ್ಲಿ ಪ್ರಯಾಣಿಸಿದರೂ ಕೂಡ ಪ್ಯಾಸೆಂಜರ್ ವಿಮೆ ತೆಗೆದುಕೊಳ್ತಾ ಇರಲಿಲ್ಲ. ಅದೃಷ್ಟವಶಾತ್ ಗೃಹ ಸಾಲಕ್ಕೆ ವಿಮೆ ಇತ್ತು. ಈ ಪಾಠವನ್ನು ತಾನೇ ಇನ್ನಷ್ಟು ಜನರಿಗೆ ಕಲಿಸಬೇಕು ಅನ್ನಿಸಿದಳು. ಅವಳು ಹಳ್ಳಿ ಮಹಿಳೆಯರ ಸಂಘದಲ್ಲಿ ಸಾಲ ಮಾಡೋದು ಸರಿಯೇ, ಆದರೆ ಜವಾಬ್ದಾರಿ ತಪ್ಪದೆ ಎಂಬ ವಿಷಯದಲ್ಲಿ ತರಬೇತಿಯನ್ನು ಆರಂಭಿಸಿದಳು. ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದಳು, ಸಾಲ ಮಾಡೋಕ್ಕೆ ಮುನ್ನ ಸಹ ಸಾಲಗಾರರ ಹಕ್ಕುಗಳನ್ನು ತಿಳಿಯಿರಿ, loan ಪ್ರೊಟೆಕ್ಷನ್ ಇನ್ಸೂರೆನ್ಸ್ ಇದೆಯಾ ಅಂತ ನೋಡಿ, ಸಹಿ ಹಾಕುವ ಮೊದಲು ಅರ್ಥ ಮಾಡಿಕೊಂಡು ಓದಿ, ಸಾಲ ತೀರಿಸುವಷ್ಟು ಮಾತ್ರ ಸಾಲ ಮಾಡಿಕೊಳ್ಳಿ, ಭವಿಷ್ಯವನ್ನ ಮರೆಯಬೇಡಿ. ಅಂತಿಮ ಪಾಠ ಏನಂದ್ರೆ, ಚುಕ್ಕಾಣಿ ನಿಮ್ಮ ಕೈಯಲ್ಲಿರಲಿ. ನಾನು ಓದು ಬರವಣಿಗೆ ಇಲ್ಲದವಳಾದರೂ ಕೂಡ ಈಗ EMI, ವಿಮೆ, ಕ್ರೆಡಿಟ್, ಗ್ಯಾರಂಟಿ ಈ ಎಲ್ಲ ಪದಗಳ ಅರ್ಥ ಗೊತ್ತಾಗಿದೆ, ರಮಾದೇವಿ ಹೆಮ್ಮೆಯಿಂದ ಹೇಳ್ತಾ ಇದ್ಲು. ಅವನ ನೆನಪಿನಲ್ಲಿ ಅವಳು ತನ್ನ ಮನೆಯ ಕಿಟಕಿಯ ಬದಿಯಲ್ಲಿ ಒಂದು ಫಲಕ ಹಾಕಿಸಿದಳು, ಕನಸುಗಳ ಹಿಂದೆ ಓಡಿ, ಆದರೆ ಜವಾಬ್ದಾರಿಯ ಜಾಡಿನಲ್ಲಿ ಅಂತ. ಇಲ್ಲಿ ಗಮನಿಸಬೇಕಾದ ಹಲವು ಬಹುಮುಖ್ಯ ವಿಷಯಗಳೆಂದ್ರೆ, ಯಾವುದೇ ಸಾಲ ತೀರಿಸಲು ಮೊದಲಿಗೆ ಸಹ ಸಾಲಗಾರ ಅಂದ್ರೆ ಕೋ ಬಾರೋವರ್ ಅಥವಾ ಜಾಮೀನುದಾರನ ಅಂದ್ರೆ ಗ್ಯಾರಂಟಿರ್ ಪಾತ್ರ ಬಹುಮುಖ್ಯವಾಗಿರುತ್ತೆ.
ಇನ್ನು ಗೃಹ ಸಾಲ, ಹೋಮ್ loan ಅಂತ ನಾವು ಹೇಳ್ತೀವಿ. ಇನ್ನು ಗೃಹ ಸಾಲಗಳಲ್ಲಿ ಸಾಮಾನ್ಯವಾಗಿ ಅಡಮಾನ ಹೊಂದಿರುವ ಸಾಲವಾಗಿದೆ. ಅಂದ್ರೆ ನಿಮ್ಮ ಮನೆ ಸ್ವತಃ ಬ್ಯಾಂಕಿಗೆ ಅಡಮಾನವಾಗಿರುತ್ತೆ. ಈ ಸಂದರ್ಭದಲ್ಲಿ ಸಹ ಸಾಲಗಾರನಿದ್ರೆ ಆತನಿಂದ EMI ತೀರಿಸುವಂತೆ ಕೇಳಿಕೊಳ್ಳಲಾಗುತ್ತೆ. ಒಂದು ವೇಳೆ ಸಹ ಸಾಲಗಾರ ಅಂದ್ರೆ ಕೋಬಾರೋವರ್ ಸಾಲ ತೀರಿಸಲು ಅಸಮರ್ಥರಾಗಿದ್ದರೆ, ಕೆಲವೊಮ್ಮೆ ಯಾವುದೇ ವಿಮಾ ಪಾಲಿಸಿ ಅಂದ್ರೆ ಇನ್ಸೂರೆನ್ಸ್ ಪಾಲಿಸಿ ಇದ್ರೆ ಅದರಿಂದ ಬ್ಯಾಂಕು ಬಾಕಿಯನ್ನು ವಾಪಸ್ ಪಡೆಯುತ್ತೆ. ಇಲ್ಲದೆ ಹೋದ್ರೆ ಸರ್ಫೇಸಿ ಕಾಯ್ದೆ ಅಡಿಯಲ್ಲಿ ಮನೆಯನ್ನು ವಶಪಡಿಸಿಕೊಳ್ಳಬಹುದು. What is this SARFAESI Act? It stands for Securitization and Reconstruction of Financial Assets and Enforcement of Security Interest Act ಅಂತ ಹೇಳಲಾಗುತ್ತೆ. ಇನ್ನು ವಾಹನ ಸಾಲ. ವಾಹನ ಸಾಲಗಳು ಸಹ ಇಂತಹ ಅಡಮಾನ ಸಾಲಗಳಾಗಿ ಪರಿಗಣಿಸಲಾಗುತ್ತೆ. ಸಾಲಗಾರರು ಸಾವನ್ನಪ್ಪಿದ್ರೆ, ಕುಟುಂಬದವರು ಬಾಕಿಯನ್ನು ತೀರಿಸದಿದ್ರೆ ಬ್ಯಾಂಕು ಕಾರು ಅಥವಾ ಬೈಕ್ನ ವಶಪಡಿಸಿಕೊಂಡು ಹರಾಜು ಮಾಡುವ ಸಾಧ್ಯತೆ ಇರುತ್ತೆ. ಕೆಲವೊಮ್ಮೆ loan ಪ್ರೊಟೆಕ್ಷನ್ ಪಾಲಿಸಿಯನ್ನು ಹೊಂದಿದ್ರೆ ಅದು ಸಹಕಾರಿಯಾಗಬಹುದು. ಇನ್ನು ಪರ್ಸನಲ್ loan ಅಥವಾ ಕ್ರೆಡಿಟ್ ಕಾರ್ಡ್ ಸಾಲಗಳು ಅಡಮಾನ ಇಲ್ಲದ ಸಾಲಗಳಾಗಿವೆ. ಇವನ್ನ ನಾನ್ ಸೆಕ್ಯೂರಿಟಿ ಲೋನ್ಸ್ ಅಂತ ಹೇಳಲಾಗುತ್ತೆ. ಈ ಸಂದರ್ಭದಲ್ಲಿ ಸಹ ಸಾಲಗಾರ ಅಥವಾ ಜಾಮೀನುದಾರರಿದ್ದರೆ ಅವರಿಗೆ ಸಂಬಂಧಿತವಾಗಿ ಸಂಪರ್ಕಿಸಲಾಗುತ್ತೆ. ಆದರೆ ಯಾರು ಇಲ್ಲದಿದ್ರೆ ಬ್ಯಾಂಕ್ಗಳು ಈ ಬಾಕಿಯನ್ನ ವಿತ್ತೀಯ ನಷ್ಟ ಅಂದ್ರೆ NPA ಅಂದ್ರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಅಂತ ಹೇಳಿ ಬರೆದು ಇದನ್ನ ಕ್ಲೋಸ್ ಮಾಡಲಾಗುತ್ತೆ. ಸ್ನೇಹಿತರೆ, ನೀವು ಯಾವುದೇ ತರಹದ loan ತೆಗೆದುಕೊಳ್ಳೋಕೆ ಬಯಸಿದ್ರೆ ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳೋದು ಉತ್ತಮ ಅಂತ ಹೇಳ್ತಾ ಈ ವಿಷಯವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.